ಬಗ್ಗೆ ಕೇಳಿದರು, ಒಳ್ಳೆ ಹಸು ಬೇಕು ಅಂದರು, ಕ್ವಾಲಿಟಿ ಹಸು ಬೇಕು ಅಂದರು. ನೋಡಿ, ನಿಮ್ಮ ಕಣ್ಮುಂದೆ ಇದೆ ಹಸುಗಳು ಯಾವ ರೀತಿ ಇದ್ದಾವೆ, ಕ್ವಾಲಿಟಿ ನೀವೇ ಚೆಕ್ ಮಾಡ್ಕೊಳ್ಳಿ. ಪಂಜಾಬಿಂದ ನೇರವಾಗಿ ನಮ್ಮ ಹಾಸನ. ಕ್ವಾಲಿಟಿ ನೋಡಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದಕ್ಕಿಂತ ಟಾಪ್ ಹಸುಗಳು ಅವೈಲೇಬಲ್ ಇಲ್ಲಿ ಸೇಲಿಗಿರ್ತವೆ. ಯಾರಿಗೆ ಕಾಂಪಿಟೇಷನಿಗೆ ಬಿಡಬೇಕಂತ ಇರೋ ಕೆಲವು ಕೇಳಿದ್ರೆ ಕಾಂಪಿಟೇಷನ್ ಹಸು ಕೊಡಿ ಸರ್ ಅಂತ. ನೋಡಿ, ಕಾಂಪಿಟೇಷನ್ ಹಸು ಬೇಕಾದವರು ಬರ್ಬೋದು, ಶಿವಮೊಗ್ಗ, ಹಾಸನ. ಇದು ನೋಡಿ 30+ ಇದು 32 ಲೀಟ್ರ್ ಕೊಟ್ಟಿದೆ, ಈ ಸಲ 35 ದಾಟತ್ತೆ. ಕ್ವಾಲಿಟಿ ನೋಡ್ತಾ ಹೋಗಿ ಸ್ನೇಹಿತರೆ, ಹಸುಗಳ ಕ್ವಾಲಿಟಿ ನೋಡಿ, ಹೆಲ್ತ್ ನೋಡಿ. ಪ್ರತಿಯೊಬ್ಬರಿಗೂ ಒಳ್ಳೆ ಹಸು ತೊಗೋಬೇಕಂತ ಆಸೆ ಇದ್ದವರು ಎಲ್ಲಿ ಹೋಗ್ತೀರಾ? ಹಸುಗಳು ನೋಡಿ. ಉಮೇಶ್ ಅವರೇ, ಸತೀಶ್ ನಮಸ್ಕಾರ. ನೋಡಿ, ಕಾಂಪಿಟೇಷನ್ ಹಸು 35ಇಂದ ಹಿಡಿದು 55, 60 ಲೀಟರ್ ತನಕ ಹಸುಗಳು ಅವೈಲೇಬಲ್ ಇರ್ತವೆ. ಮತ್ತು ಕ್ವಾಲಿಟಿ ಇರ್ತವೆ, ಒಂದಕ್ಕಿಂತ ಟಾಪ್ ಹಸುಗಳು ಇರ್ತವೆ ನಿಸರ್ಗ ಡೈರಿ ಫಾರ್ಮಲ್ಲಿ. ನೀವು ಇಲ್ಲಿ ಹಸುಗಳಿಗೆ ಬಂದಾಗ ಭಾಳ ಮುಖ್ಯವಾಗಿ ಹೇಳ್ತೀನಿ, ಬಹಳಷ್ಟು ಜನ ದರದ ಬಗ್ಗೆ ಹೇಳ್ತಾರೆ, ದರ ಯಾವ ರೀತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಅವ್ರಿಗೆ ಹೇಳ್ತೀನಿ, ದರ ಇದ್ದೇ ಇರುತ್ತೆ, ಕ್ವಾಲಿಟಿ ಇದ್ದರೆ ದರ ಇದ್ದೇ ಇರುತ್ತೆ. ಕ್ವಾಲಿಟಿ ಇಲ್ಲ ಅಂದರೆ ದರ ಕಡಿಮೆ ಮಾಡ್ಬೋದು. ಬಟ್ ಕ್ವಾಲಿಟಿ ಇದ್ದಾಗ ನಿಮ್ಮಲ್ಲಿ ಎಸ್ಪೆಷಲಿ ನಮ್ಮಲ್ಲಿ ಫಾರ್ಮರು ಈ ಹಸುಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಯಾವತ್ತೂ ಫೇಲ್ ಆಗಲ್ಲ, ಫೇಲ್ ಅನ್ನೋ ಮಾತೇ ಇರಲ್ಲ. ಹಸುಗಳು ತೊಗೊಳ್ಲಿಕ್ಕಾಗಲ್ವಾ, ಕರುಗಳು ತೊಗೊಳ್ಳಿ, ಬ್ರೀಡ್ ಬೆಳೆಸಿ. ಇವತ್ತು ನಿಸರ್ಗ ಡೈರಿ ಫಾರ್ಮಲ್ಲಿ ಪ್ರತಿಯೊಬ್ಬರಿಗೂ ನಾವು ಹೇಳ್ತಾ ಇರ್ತೀವಿ ಒಳ್ಳೆ ಕ್ವಾಲಿಟಿ. ನಮಸ್ತೆ ಪೆತನ್ ಲವರ್ ಅವರೇ, ಅನಿಮಲ್ ಸ್ಟೋರ್ ಸರ್, ನಿಮ್ಮ ತೊಗೊಂಡಿರೋ ಕರು ಇನ್ನೂ 7ಗೆ ಬಂದಿಲ್ಲ, 7 ಬರುತ್ತೆ. ಅದಕ್ಕೆ ಒಂದು ಕೆಲಸ ಮಾಡಿ, ಒಂದು ಪೌಡ್ರ್ ಹೇಳ್ತೀನಿ, ಪೌಡ್ರ್ ಕೊಡಿಸಿ. ಕೆಲವೊಂದು ಇದು ಪೌಡ್ರ್ ಹೇಳ್ತೀನಿ, ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಪೌಡ್ರ್ ಕೊಡಿಸಿ, ಈಟಿ ಬರುತ್ತೆ. ಸೊ ಒಂದಕ್ಕಿಂತ ಒಂದು ಹಸುಗಳು ನಮ್ಮಲ್ಲಿ ಕ್ವಾಲಿಟಿ ಅನಿಮಲಿಗೆ ಪ್ರಿಫರೆನ್ಸ್ ಕೊಡ್ತೀವಿ. ಇಲ್ಲಿ ನಾವು 10 ಸಾಕೋ ಜಾಗದಲ್ಲಿ 5 ಸಾಕ್ರಿ, 5 ಸಾಕೋದ್ರಲ್ಲಿ 3 ಸಾಕ್ರಿ, ಕ್ವಾಲಿಟಿ ಸಾಕಿ. ಕ್ವಾಲಿಟಿಯಾಗಿದ್ದಾಗ ಎನಿಮಲ್ಸು ಯಾವತ್ತೂ ನಾವು ಹೇಳ್ತೀವಿ, ನೀವು ಫಾರ್ಮಿಂಗ್ ಮಾಡುವಾಗ ನಿಮ್ಮ ಫಸ್ಟು ಆಯ್ಕೆ ಚೆನ್ನಾಗಿದ್ದಾಗ ನಿಮ್ಮ ಫಾರ್ಮಿಂಗ್ ಬೆಳೆದೇ ಬೆಳೆಯುತ್ತೆ. ನಿಮ್ಮ ಆಯ್ಕೆನೇ ಚೆನ್ನಾಗಿಲ್ದಾಗ ಯಾವುದೇ ಕಾರಣಕ್ಕೂ ಫಾರ್ಮಿಂಗ್ ಬೆಳೀಲಿಕ್ಕೆ ಸಾಧ್ಯತೆಯೇ ಇಲ್ಲ. ನೋಡಿ, ಕರುಗಳು ನೋಡಿದ್ದೀನಿ, ಆಲ್ಮೋಸ್ಟ್ ಕರುಗಳು ಒಂದರಿಂದ ಟಾಪ್ ಕರುಗಳು ಅವೈಲೇಬಲ್ ಇದ್ದಾವೆ. ಹಸು ತೊಗೊಳಕ್ಕಾಗಿಲ್ಲ ಅಂದರೆ ನೀವು ಕರುಗಳು ತೊಗೊಳ್ಳಿ, ಕರುಗಳಿಂದ ಬ್ರೀಡಿಂಗ್ ಬೆಳೆಸಿ. ಪ್ರತಿಯೊಬ್ಬರಿಗೂ ಇಲ್ಲಿ ಅವಕಾಶ ಇದೆ, ಬನ್ನಿ. ಹಸುಗಳು, ಕರುಗಳು ನಿಮಗೆ ಪ್ರತಿಯೊಬ್ಬರಿಗೂ. ಇಲ್ಲಿ ನೋಡಿ, ಇದು ಹೇಗಿದೆ ನೋಡಿ, ABS ಸ್ಟ್ರೈಕರಲ್ಲಿದೆ. 35 ಲೀಟ್ರ್ ಬರೆದು ಕೊಡ್ತೀವಿ, ಇದಕ್ಕೆ ಹೇಳೋದಲ್ಲ, ಬರೆದು ಕೊಡ್ತೀವಿ. ನೋಡಿ, ವಾಲೇಕುಮ್ ಅಸ್ಸಲಾಂ, ಬರ್ದು ಕೊಡ್ತೀವಿ. ನೋಡಿ, ಕಾಂಪಿಟೇಷನ್ ಹಸು, ಇನ್ನು 1.5 ತಿಂಗಳ ಟೈಮ್ ಇದೆ. ಕ್ವಾಲಿಟಿ ನೋಡಿ, ಲೆಂತ್ ನೋಡಿ ಹಸುದು ಹೇಗಿದೆ. ಇದು ABS striker, ಇದು ನೋಡಿ ಹೇಗಿದೆ.
ನಿಮ್ಮ ಒಂದು ಬ್ರೀಡು ಸಾಕಬೇಕು ಅಂತ ಆಸೆ ಇದ್ದವರು ನಿಸರ್ಗ ಡೈರಿ ಫಾರ್ಮ್ ಬನ್ನಿ, ಒಳ್ಳೆ ಕ್ವಾಲಿಟಿ ಬ್ರೀಡ್ ಕೊಡ್ತೀವಿ. ಉತ್ತಮವಾದ ಹಸುಗಳನ್ನು ಸಾಕಿ ಬ್ರೀಡ್ ಡೆವಲಪ್ ಮಾಡಿ ಸ್ನೇಹಿತರೆ. ಕರುಗಳು ಅಷ್ಟೇ ನೋಡಿ, ಕರುಗಳು ಎಷ್ಟು ಯಾವ್ಯಾವ ರೀತಿ ಕರುಗಳಿರ್ತವೆ, ಅವೈಲೇಬಿಲಿಟಿ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನಿಮಗೆ ಯಾವ ರೀತಿ ಬೇಕು, ನಿಮ್ಮ ದರ 35,000ದಿಂದ ಶುರು ಆದರೆ 65,000ದವರೆಗೆ ಕರುಗಳಿರ್ತವೆ. ನೋಡಿ ಇಲ್ಲಿ ತಿಂದು ಆರಾಮಾಗಿ ಕೂತ್ಕೊಂಡಿದೆ ಕರುಗಳು. ಬ್ರೀಡ್ ಹೇಗಿದಾವೆ ನೋಡಿ, ನೀವೇ ನೋಡಿ. ಇಲ್ಲಿ ಯಾರು ಟೈಮ್ ಪಾಸಿಗೆ ಯಾರೂ ಬರೋಕ್ಕೆ ಹೋಗಬೇಡಿ, ಒಳ್ಳೆ ಉನ್ನತವಾಗಿ ಬೆಳೆಸ್ತೀನಿ ಅಂದವ್ರು ಮಾತ್ರ ಬನ್ನಿ. ರೇಟ್ ಎಷ್ಟು ಇರಲ್ಲ, 30+ ನೋಡಿ. ಕರುಗಳು ನೋಡಿ, top top breed, Punjab breed, high quality breed ಕರುಗಳು ಇಲ್ಲಿ ನಮ್ಮಲ್ಲಿ ಅವೈಲೇಬಲ್ ಇರ್ತವೆ. ತೊಗೊಂಡೋಗಿ ಚೆನ್ನಾಗಿ ಫಾರ್ಮಿಂಗ್ ಮಾಡಿ, ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಿ. ಇವತ್ತು ನಿಸರ್ಗ ಡೈರಿ ಫಾರ್ಮಲ್ಲಿ ಎಷ್ಟೊಂದು ಜನ ಬರ್ತಾರೆ, ಹಸುಗಳು ತೊಗೊಳ್ತಾರೆ, ಕರುಗಳು ತೊಗೊಳ್ತಾರೆ. ಬ್ರೀಡಿಂಗ್ ಕೆಲಸ ಮಾಡ್ಬೇಕಂತ ಭಾಳ ಇರುತ್ತೆ. ನೋಡಿ ಕರು ನೋಡಿ ಯಾವ ರೀತಿ ಇದೆ ನೋಡಿ ಸ್ನೇಹಿತರೆ, ಹೇಗಿದೆ ಬ್ರೀಡು, ಎಷ್ಟು ಹೈಟ್ ಆಗ್ಬೋದು, ಎಷ್ಟು ಲೆಂತ್ ಆಗ್ಬೋದು ನೋಡಿ. ಇದು ಈ ರೀತಿ ಕರುಗಳನ್ನು ತೊಗೊಂಡು ನೀವು ಸಾಕಿದಾಗ ಯಾವತ್ತೂ ಫೇಲ್ ಅನ್ನೋ ಮಾತೇ ಇರಲ್ಲ. ನಿಮಗೆ ಹೈ ಕ್ವಾಲಿಟಿ ಹಸುಗಳು, ಹೈ ಕ್ವಾಲಿಟಿ ಕರುಗಳು ನಿಸರ್ಗ ಡೈರಿ ಫಾರ್ಮಲ್ಲಿ ಎನಿ ಟೈಮ್ ಅವೈಲೇಬಲ್ ಇರ್ತವೆ. ಬನ್ನಿ ತೊಗೊಳ್ಳಿ, ಒಳ್ಳೆ ಉನ್ನತವಾದ ಫಾರ್ಮಿಂಗ್ ಮಾಡಿ. ಫಾರ್ಮಿಂಗಿಗೆ ನಿಮಗೆ ಏನು ಬೇಕು? ಒಂದು ನಾಲೆಜ್ ಬೇಕು. ನಾಲೆಜ್ ತೊಗೊಳ್ಳಿ, ಒಳ್ಳೆ ಒಳ್ಳೆ ಕರುಗಳು ಸಾಕಿ, ಒಳ್ಳೆ ಬ್ರೀಡ್ ಸಾಕಿ, ಉನ್ನತವಾದ ಒಂದು ಅಭಿವೃದ್ಧಿ ಮಾಡಿ. ಫಾರ್ಮಿಂಗಲ್ಲಿ ಯಾರ್ಯಾರು ಹೇಳ್ತಾರೆ ಆ ರೀತಿ ಈ ರೀತಿ ಅನ್ನೋದಕ್ಕಿಂತನೂ ನೋಡಿ ಬ್ರೀಡ್ ನೋಡಿ, ನಮ್ಮ ಆಯ್ಕೆ ಯಾವ ರೀತಿ ಇರುತ್ತೆ. ಎಸ್ಪೆಷಲಿ ಇದು ನೋಡಿ, ಇದರಲ್ಲಿ 5 ಕರುಗಳಾಗಿದ್ದಾವೆ. ನಾಗಮಂಗಲ ಹೋಗ್ತಾ ಇದೆ ಇದು. ನೋಡಿ ಪ್ರೀತಿ ನೋಡಿ ಇದ್ರದ್ದು, ನೋಡಿ ಹೇಗಿದಾವೆ ಕರುಗಳು. ಒಳ್ಳೆ ಪ್ರೀತಿಯಿಂದ ಸಾಕಿದಾಗ ಇದು ಅನ್ಯ ನಿಮಗೆ ಆದಾಯ ಕೊಟ್ಟೇ ಕೊಡತ್ತಿದು. ನಾವು ಇದಕ್ಕೆ ಚೆನ್ನಾಗಿ ಸಾಕ್ಲಿಲ್ದಾಗ ನಾವೇನು ಹೇಳಲಿಕ್ಕಾಗಲ್ಲ. ಸೊ ನಮ್ಮ ಕೈಯಲ್ಲಿದೆ ನೋಡಿ, ಆರಾಮಾಗಿ ತಿಂದು ಮೇಲ್ಕ್ ಹಾಕ್ತಾ ಇದ್ದಾವೆ. ಎಷ್ಟು ಚೆನ್ನಾಗಿ ಕೂತ್ಕೊಂಡಾವೆ ನೋಡಿ ಕರುಗಳು, ಇಲ್ಲಿ ಮೇಲ್ಕ್ ಹಾಕೊಂಡು ಆರಾಮಾಗಿ ಕೂತ್ಕೊಂಡಿದ್ದಾವೆ ನೋಡಿ. ಹಸುಗಳು ನೋಡಿ, ಎಷ್ಟು ಹಸುಗಳಿದ್ದು ಇಲ್ಲಿ 4-5 ಹಸು ಮಾತ್ರ ಸೇಲಿಗೆ ಅವೈಲೇಬಲ್ ಇರೋದು ನೋಡಿ. ಕಾಂಪಿಟೇಷನ್ ಹಸು ಬರ್ದಾರಲ್ಲಿ AB striker top quality ಇದೆ. ಕಾಂಪಿಟೇಷನಿಗೆ ಬಿಡೋ ಹಸು ಬಂದು ನೋಡಿ, ಒಂದ್ಸಲಿ ಬಂದು ನೋಡಿ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಇದು ಹಾಸನದಲ್ಲಿರೋದು, ಇದು ಹಾಸನದಲ್ಲಿ ನೋಡಿ ಕರುಗಳು ಹಸುಗಳು. ಇಲ್ಲಿ ಭಾಳ ಜನ ಹುಡುಕ್ತಾರೆ ಒಳ್ಳೆ ತಳಿ ಬೇಕು ಸರ್ ಅಂತೇಳಿ. ಎಲ್ಲೂ ಹೋಗಿ ಹುಡುಕೋ ಅವಶ್ಯಕತೆ ಇಲ್ಲ, ಸೀದಾ ನಿಸರ್ಗ ಡೈರಿ ಫಾರ್ಮ್ ಹಾಸನ ಅಂತ ಲೊಕೇಶನ್ ಹಾಕೊಳ್ಳಿ, ಬನ್ನಿ, ಒಳ್ಳೆ ಒಳ್ಳೆ ಕರುಗಳು ತೊಗೊಳ್ಳಿ, ಒಳ್ಳೆ ಬ್ರೀಡ್ ತೊಗೊಳ್ಳಿ. ಮತ್ತೆ ಪಂಜಾಬಿಂದ ಹಸುಗಳು ಬರ್ತಾನೆ ಇರ್ತವೆ, ಕರುಗಳು ಬರ್ತಾನೆ ಇರ್ತವೆ. ಆದಷ್ಟು ಈ ಸಲ ನಿಮಗೆ ಕೈ ಇಟ್ಕೋ ದರದಲ್ಲಿ ಹಸು ಕರುಗಳು ಕೊಡೋಣ ಅಂತ ಮಾಡಿದ್ದೀವಿ. ಒಳ್ಳೆ ಬ್ರೀಡ್ ಇದ್ದರೆ ಬೆಲೆ ಇದ್ದೇ ಇರುತ್ತೆ ಸ್ನೇಹಿತರೆ. ಬ್ರೀಡಿಗೆ ಕಾಂಪ್ರಮೈಸ್ ಮಾಡಬೇಡಿ, 5-10 ಸಾವಿರ ಜಾಸ್ತಿ ಆಗಲಿ, ಬ್ರೀಡಿಗೆ ಕಾಂಪ್ರಮೈಸ್ ಮಾಡಬೇಡಿ. ಒಳ್ಳೆ ತಳಿ ಸಾಕಿ, ಒಳ್ಳೆ ತಳಿ ಅಭಿವೃದ್ಧಿ ಮಾಡಿ. ನೋಡಿ ಲೈಕ್ಗಳು ಬರ್ತಾ ಇಲ್ಲ, ಹಸು ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ, ವಿಡಿಯೋ ಇಷ್ಟ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ, ಲೈಕ್ಗಳು ಯಾಕೋ ಭಾಳ ಕಡಿಮೆ ಬರ್ತದೆ ನೋಡಿ. ಹೇಗಿದಾವೆ ನೋಡಿ. ಹಾಂ ನೋಡಿ, ಈಗ ಲೈಕ್ಗಳು ಸ್ಟಾರ್ಟ್ ಆದವು. ಹೇಗಿದ್ದಾವೆ ಈ ಕರುಗಳು 35,000 ರೂಪಾಯಿಂದ ಶುರುವಾಗುತ್ತೆ, 65,000 ತನಕ ಕರುಗಳಿದ್ದಾವೆ. ನೋಡಿ ಹೇಗಿದೆ ಬ್ರೀಡ್. ಒಂದಕ್ಕಿಂತ ಟಾಪ್ ಹಸುಗಳು, ಕರುಗಳು ಎನಿ ಟೈಮ್ ಸೇಲಿಗೆ ಅವೈಲೇಬಲ್ ಇರ್ತವೆ. ಇಲ್ಲಿ ಲೋಕಲ್ ಹಸುಗಳು ಇಲ್ಲಿ ಸಿಗಲ್ಲ ನಿಮಗೆ. ಬಹಳ ಕಡಿಮೆ ಹಸು ಬೇಕು, ಸಿಗಲ್ಲ ನಿಮಗೆ. ಬ್ರೀಡಲ್ಲಿ ಇರ್ತವೆ, ಬೆಲೆನೂ ಅದ್ರ ತಕ್ಕಂಗಿರುತ್ತೆ. ಒಳ್ಳೆ ತಳಿಗೆ ಒಳ್ಳೆ ಬೆಲೆ ಇದ್ದೇ ಇದೆ. 4 ಸಾಕೋದ್ರಲ್ಲಿ 2 ಸಾಕಿ, 2 ಸಾಕೋದ್ರಲ್ಲಿ 1 ಸಾಕಿ. ನೋಡಿ ಹೇಗಿದೆ ಕ್ವಾಲಿಟಿ ನೋಡಿ ಸ್ನೇಹಿತರೆ. ನೀವು ಹೇಳ್ದಷ್ಟು ಹಾಲು ಕಣ್ಣು ಮುಚ್ಕೊಂಡು ಕೊಡತ್ತಿದ್ದು ಬಿಡಮ್ಮ. ಹೇಳ್ದಷ್ಟು ಹಾಲು ಕಣ್ಣು ಮುಚ್ಕೊಂಡು. ಟ್ಯಾಗ್ ನಂಬರ್ ನೋಡಿ, 6 6. ನೋಡಿ ಕರು ಹೇಗಿದೆ ನೋಡಿ. ಬ್ರೀಡ್ ಯಾವ ರೀತಿ ಇದೆ, ಯಾವ ರೀತಿ ಸಕ್ಸಸ್ ಆಗ್ಬೋದು ಪ್ರತಿಯೊಬ್ಬರಿಗೂ. ಕಾಫಿ ಇಲ್ಲ ಆಯ್ತು, ಈಗ ಕಾಫಿ ಆಯಿತು. ಬಂದಿದ್ವಿ, ಹಾಸನ ಬಂದಿದ್ವಿ. ನೋಡಿ ಕರುಗಳು ಏನಿದ್ದಾವೆ. ಲೈಕ್ ಕೊಡ್ತಾ ಬನ್ನಿ ಸ್ನೇಹಿತರೆ, ಇಷ್ಟ ಆಗ್ತಾ ಇದ್ರೆ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನಾದರೂ ಕೊಡಿ. ಕರುಗಳು ಒಂದಕ್ಕಿಂತ ಟಾಪ್ ಅವೈಲೇಬಲ್ ಇದಾವೆ ಸೇಲಿಗೆ. 30+ ನೋಡಿ, ಆಲ್ಮೋಸ್ಟ್ 160ಯಿಂದ 170 ಆಗುತ್ತೆ. ಕ್ವಾಲಿಟಿ ಹಸುಗಳು, ಒಳ್ಳೆ ಸೆಕ್ಸ್ಡ್ ಸೆಮೆನ್ ಆಗಿರುವಂಥ ಹಸುಗಳು ನೋಡಿ ಹೇಗಿದ್ದಾವೆ. ಬ್ರೀಡ್ ಬಗ್ಗೆ ನೀವೇ ಕಾಮೆಂಟ್ ಮಾಡಬೇಕು, ನಾನೇನು ಹೇಳಲ್ಲ. ನನ್ನ ಹಸುಗಳ ಬಗ್ಗೆ ನಾನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ನೀವೇ ನೋಡಿ, ನೀವೇ ನೋಡಿ ಕಾಮೆಂಟಲ್ಲಿ ತಿಳಿಸಿ ಯಾವ ರೀತಿ ಇದಾವಂತ. ನಾನು ಹೇಳ್ತೀನಿ ಸ್ನೇಹಿತರೆ, ಬಹಳ ಜನರಿಗೆ ಆಸಕ್ತಿ ಇದೆ, ಮುಂದೆ ಬರ್ತಾ ಇಲ್ಲ. ಮುಂದೆ ಬರೋರು ಮಾಡ್ತಾ ಇದ್ದಾರೆ, ಹಸುಗಳು ತೊಗೊಂಡಿದ್ದಾರೆ, ಸಕ್ಸಸ್ಫುಲ್ ಆಗಿ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ. ಇವತ್ತು 10 ಕರುಗಳು ತೆಗೆದ್ರೆ 10 ಕರುಗಳನ್ನ ರೆಡಿ ಮಾಡಿದ್ರೆ ಎಷ್ಟು ಲಾಭ ಅಂತ ರೈತನಿಗೆ ಗೊತ್ತಿದೆ. ಆ ರೈತ ಎಸ್ಪೆಷಲಿ ಆ ಉನ್ನತವಾಗಿ ಒಂದು ಫಾರ್ಮಿಂಗ್ ಮಾಡ್ಬೇಕಂತ ಇರೋ ರೈತ ಯಾವತ್ತೂ ಆ ಥರ ರೈತ ಹಸುಗಳಿಗೆ ಬರಲ್ಲ. ಸಂತೆಗೆ ಹೋಗಿ ಹಸು ತೊಗೊಳ್ತೀರಾ, ತೊಗೊಳ್ಳಿ, ನಾವೇನು ಮಾಡೋಕ್ಕಾಗಲ್ಲ. ಸೊ ಇಷ್ಟು ವರ್ಷ ಮಾಡ್ಕೊಂಬಂದಿದ್ದೆ ಮಾಡ್ತೀರಾ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಫಾರ್ಮಿಂಗ್ ಭಾಳ ಮುಂದುವರೆದಿದೆ ಇವತ್ತು. ಸೈಂಟಿಫಿಕಲ್ಲಿ, ಆರ್ಗ್ಯಾನಿಕಲ್ಲಿ, ಸೈಂಟಿಫಿಕಲ್ಲಿ ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅಂದರೆ, ಆಧುನಿಕ ತಂತ್ರಜ್ಞಾನ, ಒಳ್ಳೆ ಹಸುಗಳು, ತಳಿಗಳು ಅಭಿವೃದ್ಧಿ ಮಾಡ್ತಾ ಇವತ್ತು 10ನೇ ಜನ್ರೇಷನ್ ತೊಗೊಂಡೋಗಿದ್ದಾರೆ. ಸೊ ನಾವು ಹೇಳ್ತಾ ಮಾತಾಡ್ತಾ ಮಾತಾಡ್ತಾ ಜಗಲಿ ಮೇಲೆ ಕೂತ್ಕೊಂಡು ಟೈಮ್ ಪಾಸ್ ಕಳೆದಿವಿ. ಸೊ ಇಲ್ಲಿ ಅವಕಾಶ ಕೊಡಬೇಡಿ, ಒಳ್ಳೆ ತಳಿ ಸಾಕಿ, ಉನ್ನತವಾದ ಬ್ರೀಡಿಂಗಿಂದ ಕೆಲಸ ಮಾಡಿ. ನಿಮಗೆ ಏನು ಬೇಕೋ ಸಹಕಾರ ನಮ್ಮಿಂದ ಇರುತ್ತೆ. ಒಳ್ಳೆ ಫೀಡ್ ಕಳಿಸ್ತಾ ಇದ್ದೀವಿ, ಒಳ್ಳೆ ಹಸುಗಳು ಕೊಡ್ತಾ ಇದ್ದೀವಿ. ನಿಮ್ಮ ಸಕ್ಸಸ್ಸು ನಿಮ್ಮ ಕೈಯಲ್ಲಿದೆ ಸ್ನೇಹಿತರೆ. ಯಾರು ಬಂದು ಕೈ ಹಿಡಿಯಲ್ಲ, ಯಾರು ಬಂದು ಕೈ ಹಿಡಿಯಲ್ಲ. ನಿಮ್ಮ ಸಕ್ಸಸ್ ನಿಮ್ಮ ಕೈಯಾಗಿದೆ. ನಾನು ಏನು ಮಾಡ್ತೀನಿ, ನಾನು ಏನು ಮಾಡ್ಬೇಕಂತ ಇದ್ದೀನಿ, ನಾನು ಯಾವ ರೀತಿ ಬದುಕಬೇಕಂತ ಇದ್ದೀನಿ, ನೀವೇ ಡಿಸೈಡ್ ಮಾಡ್ಕೊಬೇಕಾಗಿರೋದು. ನನಗೆ ಇವತ್ತು ಇನ್ನೊಂದ್ಸರಿ ಹೇಳ್ತೀನಿ, ಹಸುಗಳನ್ನು ಸೇಲ್ ಮಾಡಬೇಕು, ಜೀವನ ಮಾಡ್ಬೇಕು ಅನ್ನೋದು ಏನಿಲ್ಲ. ಈಗ ಎಲ್ಲ ದೇವ್ರು ಕೊಟ್ಟಿದ್ದಾನೆ, ಎಲ್ಲ ಸಮೃದ್ಧವಾಗಿ ಇಟ್ಟಿದ್ದಾನೆ. ಆದರೂ 27,000 ಹಸು ಕೊಟ್ಟಿದ್ದೀನಿ, ಇನ್ನೂ ಕೆಲಸ ಮಾಡ್ಬೇಕಂತ ಆಸೆ ಇದೆ. ಯಾರೋ ಬಹಳ ಜನ ಕಾಂಪಿಟೇಷನ್ ಹಸು ಬೇಕು ಕೇಳಿದ್ರು, ಬನ್ನಿ ನೋಡಿ.
ಯಾವ ರೀತಿ ಇದೆ ಬರೀ ಹಸು ನೋಡಿ ನೀವೇ ಹೇಳಿ ವಿಡಿಯೋದಲ್ಲಿ, ಸರ್ ಈ ರೀತಿ ಹಸು ಸಾಕೋಕ್ಕೆ ಜೀವನ ಕಳೆದ್ಬಿಡ ಸರ್ ಅಂತೇಳಿ. ಸೊ ಯಾರಿಗೆ ಬೇಕು ಈ ಪ್ರೀತಿ? ನೋಡಿ ಇಲ್ಲಿ ನಿಂತಿದೆ ಕರು, ನೋಡಿ ಎಷ್ಟು ಚೆನ್ನಾಗಿ ನಿಂತಿದೆ. ಇದಕ್ಕೇನೆಲ್ಲ ಏನು ಬೇಕು? ಪ್ರೀತಿ ಬೇಕು, ಮತ್ತು ಬೇರೆ ಏನು ಕೇಳಲ್ಲ ಇದು. ಒಳ್ಳೆ ಮೇವು ಕೊಡಿ, ಒಳ್ಳೆ ಫೀಡ್ ಕೊಡಿ, ಒಳ್ಳೆ ಉನ್ನತವಾದ ಫಾರ್ಮಿಂಗ್ ಬೆಳೆಸಿ. ಪ್ರತಿಯೊಬ್ಬರಿಗೂ ಇವತ್ತು ನನಗೆ ಒಂದು ಹಸು ಕೊಡಿ, ಕಮ್ಮಿ ಅಮೌಂಟ್, ಬನ್ನಿ ಕೊಡ್ತೀನಿ, ಪ್ರಯತ್ನ ಪಡ್ತೀವಿ. ಈ ಸಲ 1.30 1.40 ಒಳಗಿರುತ್ತೆ ರೇಟ್. ಈ ಸಲ ಬರ್ತಾರೆ ಹಸುಗಳು 1.30 1.40 ಇರುತ್ತೆ. ಬನ್ನಿ ಆಯ್ಕೆ ಮಾಡ್ಕೊಳ್ಳಿ. ಏನಪ್ಪ ನನ್ನ ಒಂದು ಆಯ್ಕೆ, ನಂದು ಪರಿಶ್ರಮ ಇದ್ದೇ ಇರುತ್ತೆ, ಬಟ್ ಅದ್ರ ಜೊತೆಗೆ ನೀವು ಆ ಕಾಳಜಿಯಿಂದ ಆ ಕರುಗಳನ್ನ ನೋಡಿದಾಗ, ಆ ಬ್ರೀಡ್ನ ಡೆವಲಪ್ ಮಾಡಿದಾಗ ಆಟೋಮೆಟಿಕ್ಲಿ ಸಕ್ಸಸ್ಸು ಕಟ್ಟಿಟ್ಟ ಬುತ್ತಿ. ಸೊ ಹಾಗಾಗಿ ಜಾಸ್ತಿ ಹೇಳೋಕೆ ಇಷ್ಟಪಡಲ್ಲ ಸ್ನೇಹಿತರೆ. ಇವತ್ತು ಶಿವಮೊಗ್ಗ, ಹಾಸನ, ನಾಗಮಂಗಲ, ಬೆಂಗಳೂರು 4 ಕಡೆನೂ ಹಸುಗಳು ನಮ್ಮ ನಿಸರ್ಗ DAIRY FARM ಆಗಿದೆ. ಪ್ರತಿಯೊಬ್ಬರು ಉನ್ನತವಾದ ಕೆಲಸ ಮಾಡ್ತಾಯಿದ್ದಾರೆ, ಉನ್ನತವಾದ DAIRY FARM ಮಾಡಿದ್ದಾರೆ, ಪ್ರತಿಯೊಬ್ಬರು ಬೆಳೀತಾ ಇದ್ದಾರೆ. ಆಸೆ, ನನಗೂ ಆಸೆ, ಎಲ್ಲರೂ ಮಾಡಬೇಕು, ಎಲ್ಲರೂ ಸಕ್ಸಸ್ ಆಗಬೇಕು, ಎಲ್ಲರೂ ಬೆಳಿಬೇಕು. ಯಾಕೆ ಇವತ್ತು ನಾವು ಹಿಂದಿದ್ದೀವಿ, ಯಾಕೆ ನಾವು ಹಿಂದಿದ್ದೀವಿ ಬಹಳ ಮುಖ್ಯ ಅಲ್ವಾ? ನಾವು ಹಿಂದಿರೋ ಕಾರಣ ಏನು, ನಾವು ಯಾಕೆ ನಾವು ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ, ಇವೆಲ್ಲ ಯೋಚನೆ ಮಾಡಿದಾಗ ನನಗೆ ಗೊತ್ತಾಗತ್ತೆ ನಮಗೆ ಒಳ್ಳೆ ಬ್ರೀಡ್ ಸಿಗಲಿಲ್ಲ, ಆ ಬ್ರೀಡ್ ಸಿಗಲಿಲ್ಲ, ಬ್ರೀಡ್ ಕೊಡೋರು ಇರಲಿಲ್ಲ. ಸೊ ಯಾವುದೋ ಸಂತೆ ಹೋದ್ವಿ, ಹಸು ತೊಗೊಂಡ್ವಿ, ಏನೂ ಮಾಡೋಕ್ಕೆ ಆಗಲ್ಲ ಸ್ನೇಹಿತರೆ. ನನ್ನ ಒಂದು ಆಯ್ಕೆ ಚೆನ್ನಾಗಿಲ್ಲದಾಗ ನಾನು ಯಾವುದೋ ಹಸು ತೊಗೊಳ್ತೀನಿ, ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ, ಅದು ಯಾವುದು, ಅದ್ರ ತಾಯಿ ಯಾವುದು, ಬ್ಲಡ್ ಲೈನ್ ಯಾವುದು, ಯಾರ್ಯಾರೋ ಕೂತ್ಕೊಂಡು ಏನೇನೋ ವೀಡಿಯೋ ಮಾಡ್ತಾರೆ. ಬಟ್ ಹಂಗಲ್ಲ, ಇಲ್ಲಿ ನಿಮಗೆ ಹೇಳಿದ್ದು ಮಾಡಿ ತೋರಿಸ್ಬೇಕು. ನಮ್ಮ ಪಂಜಾಬಿಂದ ಹಸುಗಳು ಬರ್ತವೆ, ನಡೀತಾ ಇರುತ್ತೆ, ಪ್ರತಿಯೊಬ್ಬರು ನೋಡ್ತಾರೆ, ಆಯ್ಕೆ ಮಾಡಿ ಅಲ್ಲಿಂದಾನೇ ಸ್ಕ್ರೀನ್ಶಾಟ್ ಕಳಿಸ್ತಾರೆ, ಅಲ್ಲಿಂದಾನೇ ಹಸು ಬೇಕು ಸರ್ ಅಂತಾರೆ. ನಾವು ಇಲ್ಲಿಂದ ಕಳ್ಸೋಕೆ ಪ್ರಯತ್ನ ಪಡ್ತೀವಿ. ಯಾರಿಗೆ ನಾನು ಬೆಳಿಬೇಕಂತ ಆಸೆ ಇರಲ್ಲ ಹೇಳಿ, ಯಾರಿಗಿರಲ್ಲ. ಸೊ ಅಂಥವ್ರು ನಮ್ಮ ನಂಬರ್ ಇದೆ, ನಮ್ಮ ನಂಬರಿಗೆ ಕಾಲ್ ಮಾಡ್ಕೊಳ್ಳಿ, ಬನ್ನಿ ಭೇಟಿಯಾಗಿ. ನಿಮ್ಮ ಒಂದು ಅಭಿವೃದ್ಧಿ ಫಾರ್ಮಿಂಗಲ್ಲಿ ಯಾರು ಮಾಡದಿರೋ ಕ್ರಾಂತಿ ನಾವು ಮಾಡ್ತೀವಿ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀವಿ, ಹೆಮ್ಮೆ ಪಡ್ತೀವಿ. ಬಹಳ ಜನ ಪಂಜಾಬಿಂದ ಹಸುಗಳು ತರಕ್ಕೆ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಒಂದು ಕರು ತರಕ್ಕೆ ಪ್ರಯತ್ನ ಪಟ್ಟರು, ಕಷ್ಟ ಆಗತ್ತೆ, ಯಾರು ಪೇಮೆಂಟ್ ಹಾಕ್ಕೊಳ್ತಾರೆ. ಇವತ್ತು ನಿಸರ್ಗ DAIRY FARM ಎಲ್ಲೋ ಒಂದು ಸ್ಟಾರ್ಟ್ ಆಗಿ DAIRY FARM ಯಾವುದೋ ಒಂದು ಕರ್ನಾಟಕದ ಯಾವುದೋ ಭಾಗದ ಮೂಲೆ, ಇವತ್ತು ಕರ್ನಾಟಕದಾದ್ಯಂತ ಜನ ಗುರ್ತಿಳಿ ನಿಮಗೆ ಫೋನ್ ಮಾಡ್ತಾರೆ, ಕೊಡ್ತಾರೆ, ಪ್ರೀತಿ ಕೊಡ್ತಾರೆ, ಬರ್ತಾರೆ, ಮಾತಾಡ್ತಾರೆ, ಅವ್ರ ಬಗ್ಗೆ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ಕೊತಾರೆ, ಅವ್ರಿಗಾಗಿರೋ ಅನುಭವದ ಬಗ್ಗೆ ನಾನು ಹೇಳ್ಕೊತಾರೆ. ಸೊ ಇವತ್ತು ನಿಮ್ಮ ಹತ್ರ ಹಸು ತೊಗೊಂಡ್ಮೇಲೆ ಸರ್ ನಾವು ಯಾವ ರೀತಿ ಬೆಳೆದಿದ್ದೀವಿ ಅನ್ನೋದು ತೋರಿಸ್ತಾರೆ. ಸೊ ಅದಕ್ಕೋಸ್ಕರ ನಾನು ನನ್ನಿಂದ ಆಗಿದ್ದ ಕೆಲಸ ಸೈಲೇಜು ಇಲ್ಲ ನಮ್ಮ ಹತ್ರ ಸಿಗಲ್ಲ, ನಮ್ಮಿಂದ ಆಗಿದ್ದು ಏನಪ್ಪ ಅಂದರೆ ಪ್ರಯತ್ನ, ನಾವು ನನ್ನ ಜನರ ಜೊತೆಗೆ ಬೆರ್ತಿ ಅವ್ರ ಪ್ರೀತಿ ಅವ್ರ ವಿಶ್ವಾಸದಿಂದ ಇವತ್ತು ಈ ಮಟ್ಟಕ್ಕೆ ನಾವು ಬೆಳೆದಿದ್ದೀವಿ. ಸೊ ಹಾಗಾಗಿ ನೀವು ಬೆಳೀರಿ ಸ್ನೇಹಿತರೆ, ನೀವು ಸಕ್ಸಸ್ಫುಲ್ ಫಾರ್ಮಿಂಗ್ ಮಾಡಿ. ನಿಮಗೆ ಏನು ಬೇಕು ಎಷ್ಟೊತ್ತಿಗಾದ್ರೂ ಫೋನ್ ಮಾಡಿ, ನಾವು ನಿಮ್ಮ ಜೊತೆಗಿದ್ದೀವಿ. ಸಕ್ಸಸ್ಫುಲ್ ಮಾಡಲಿಕ್ಕೆ ನಿಮ್ಮ ಒಂದು ಆಯ್ಕೆ ಭಾಳ ಮುಖ್ಯ. ಯಾವ ರೀತಿ ಆಯ್ಕೆ ಮಾಡ್ತೀರಾ ಅದು ಭಾಳ ಮುಖ್ಯ. ಯಾವುದೋ ಸಂತೆಲಿ ಎಷ್ಟು ವರ್ಷದಿಂದ ಮಾಡ್ತಾರೆ, ಎಷ್ಟು ವರ್ಷದಿಂದ ಮಾಡ್ತಾರೆ ಸರ್ ನೀವು? ಹಸುದು ರೆಕಾರ್ಡ್ ಡೆಫಿನೆಟ್ಲಿ ಇದೆ. ಒಂದು ಹಸು ತೋರಿಸ್ತೀನಿ, ಬೆಳಗ್ಗೆ ಕರು ಹಾಕಿದೆ, ತೋರಿಸ್ತೀನಿ ನೋಡಿ ಹೇಗಿದೆ, ಬಾಟಮ್ ನೋಡಿ ಹೇಗಿದೆ. ನಮ್ಮಲ್ಲಿ ಎಸ್ಪೆಷಲಿ ಏನಾಗುತ್ತೆ ಅಂದರೆ 1 ಅಥವಾ 2 ದಿನ ಇರಂಗೆ ಕರು ಹಾಕತ್ತೆ, ಬಾಟಮ್ ಮಾಡತ್ತೆ, ಒಂದು ವಾರ ಮ್ಯಾಕ್ಸಿಮಮ್ ಒಂದು ವಾರ. ನೋಡಿ ಇಲ್ಲಿ ಕಾಣ್ತಾ ಇದೆ ಇದು ಇನ್ನು 20 ದಿನ ಇದೆ. ಪಡ್ಡೆ ನೋಡಿ ಹೆಂಗಿದೆ, ನೋಡಿ ಹೆಂಗಿದೆ ಇದು, ಮೈಕಟ್ ನೋಡಿ, ಇದು ನೋಡಿ, ಬ್ರೀಡ್ ಸ್ಟ್ರಕ್ಚರ್ ನೋಡಿ. ಇದ್ಯಾವ ಹಾಲು ಕಡಿಮೆ ಕೊಡುತ್ತೆ ಅಂತ ಯಾರು ಹೇಳ್ತಾರೆ? ಯಾರು ಹೇಳಲ್ಲ. ಸೊ ಹಾಗಾಗಿ ನಿಮ್ಮ ಒಂದು ಎಸ್ಪೆಷಲಿ ನೀವು ಫಾರ್ಮಿಂಗ್ ಮಾಡ್ಬೇಕಂತ ಯೋಚನೆ ಮಾಡಿದವರು ನೀವು ಏನು ಮಾಡ್ಬೋದು ಅಂದರೆ ತಳಿ ಬಗ್ಗೆ ತಿಳ್ಕೊಳ್ಳಿ. ಒಂದು ಹಸು ತೋರಿಸ್ತೀನಿ ನೋಡಿ, ಬಾಟಮ್ ಯಾವ ರೀತಿ ಮಾಡಿದೆ, ಎಷ್ಟು ಹಾಲು ಬರ್ಬೋದು ಅಂತ ನೀವೇ ಕಾಮೆಂಟಲ್ಲಿ ತಿಳಿಸ್ಬೇಕು. ಬಹಳ ಜನರಿಗೆ ಈ ರೀತಿ ಹಸು ತೊಗೋಬೇಕಂತ ಆಸೆ ಇರುತ್ತೆ, ಬಟ್ ಎಲ್ಲರೂ ಕೈಗಾಗಲ್ಲ. ತೋರಿಸ್ತೀನಿ, ಹಾಗೆ ನೋಡ್ತಾ ಇರ್ರಿ. ಇಷ್ಟ ಆದರೆ ಲೈಕ್ ಮಾಡ್ತಾ ಬನ್ನಿ. ಫೀಮೇಲ್ ಕಾಫ್ ಹಾಕಿದೆ, ಸೆಕ್ಸೆಡ್ ಸೆಮೆನ್ ಆಗಿತ್ತು. 28 ಲೀಟ್ರ್ ಗೀಪ್ ಬಂದಿದೆ, 28 ಲೀಟ್ರ್ ಗೀಪ್ ಬಂದಿದೆ. ನೋಡಿ ಈಗ ತೋರಿಸ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ ಕರುಗಳು ನೋಡಿ. वो ಪಾನಿ ಡಾಲ್ ದೋ ಬಹುತ್ ಗೊಬ್ಬರ ಕೆ ಲಿಯೆ ಉಸ್ನೆ. ನೋಡಿ ಲೇಟಾಗಿ ಇದ್ದಾರೆ ನೋಡಿ ಸ್ನೇಹಿತರೆ, ಹಸು ಬಾಟಮ್ ಮಾಡಿರೋದು ನೋಡಿ. ದೊಡ್ಡ ತಳಿ, 40 ಲೀಟ್ರ್ ಮೇಲೆ, 28-29 ಲೀಟ್ರ್ ಬರೀ ಗೀಬಿದೆ ಇದು. ನೋಡಿ ನೋಡಿ ಹೇಗಿದೆ, ನಿನ್ನೆ ಕರು ಹಾಕಿದೆ ನೋಡಿ. ಬಾಟಮ್ ನೋಡಿ, ಹಸು ಸ್ಟ್ರಕ್ಚರ್ ನೋಡಿ, ಲೆಂತ್ ನೋಡಿ ಯಾವ ರೀತಿ ಇದೆ. ಸೊ ಎಲ್ಲರಿಗೂ ಒಳ್ಳೆ ಹಸು ಸಾಕ್ಬೇಕಂತ ಆಸೆ ಇದ್ದವರಿಗೆ ನಮ್ಮಲ್ಲಿ ಎನಿ ಟೈಮ್ ಹಸು ಹಾಲು ನೋಡಿ ತೊಗೊಂಡು ಹೋಗ್ತೀರಾ, ಬ್ರೀಡ್ ನೋಡ್ತೀರಾ, ನೋಡಿ ಹೇಗಿದೆ ನೋಡಿ. ಕಾಫ್ ಇದೆ ಅದರದ್ದು, ನೋಡಿ ಹೇಗಿದೆ ನೋಡಿ. ಬಾಟಮ್ ನೋಡಿ ಯಾವ ರೀತಿ ಮಾಡಿದೆ. ಹಾಲು ತೆಗ್ದಿದ್ದೀವಿ, ಅರ್ಧ ಹಾಲು ತೆಗ್ದಿದ್ದೀವಿ, ನೋಡಿ ಹೇಗಿದೆ. ಸೊ ಈ ರೀತಿ ಕ್ವಾಲಿಟಿ ಹಸುಗಳನ್ನ, ಈ ರೀತಿ ಕ್ವಾಲಿಟಿ ಹಸುಗಳನ್ನು ಸಾಕ ನಮ್ಮಲ್ಲಿ ನಾವು ಎಸ್ಪೆಷಲಿ ಹೇಳ್ತೀವಿ, ನೀವು ತಳಿ ಆಯ್ಕೆ ಮಾಡ್ಕೋಬೇಕಾದ್ರೆ ಭಾಳ ಮುಖ್ಯವಾಗಿ ನಿಮ್ಮ ಒಂದು ಆಯ್ಕೆ ಯಾವ ರೀತಿ ಇರಬೇಕು, ನಿಮ್ಮ ಒಂದು ಏನೇನು ಇದನ್ನು ಗಮನ ತೊಗೋಬೇಕು ಹಸು ತೊಗೊಳ್ಬೇಕಾದ್ರೆ ಪ್ರತಿಯೊಂದು ಹೇಳ್ಕೊಟ್ಟು ಮಾತ್ರ ತೊಗೋಬೇಕಂತೇನಿಲ್ಲ. 40 40ಅಲ್ಲ, 28 ಲೀಟರ್ ಗೀಬಿದೆ, 45 ಮೇಲೆ ಬರುತ್ತೆ. ಕ್ವಾಲಿಟಿ ಮಾತ್ರ ಟಾಪ್ ಇದೆ. ಈ ಪ್ರೆಸೆಂಟ್ ಹಾಲಿದೆ 28 ಲೀಟ್ರು ಗೀಪ್ ತೆಗ್ದಿದ್ದೀವಿ ಇದ್ರದ್ದು, 28 ಲೀಟ್ರ್ ಎರಡು ಟೈಮಿಂದ. ಸೊ ಎಲ್ಲಪ್ಪ ಅಂತ ಹೇಳಿದ್ರೆ ನಿಮ್ಮ ಆಯ್ಕೆ ತಕ್ಕಂಗೆ ನಿಮಗೆ ಹಸುಗಳು ನೋಡ್ತೀರಾ ಇಲ್ಲಿ. ಮತ್ತು ಇನ್ನೊಂದು ಹೇಳ್ತೀನಿ, ಯಾರು ಮೂರ್ಖರಾಗಲಿ ಇನ್ನೊಬ್ಬರು ವೇಸ್ಟ್ ಟೈಮ್ ಪಾಸ್ ಮಾಡೋರು ಎಲ್ಲೂ ಬರಬೇಡಿ, ಬೈಸ್ಕೊಂಡು ಹೋಗ್ತೀರಾ. ನಿಜವಾಗ್ಲೂ ಹೇಳ್ತೀನಲ್ಲ, ಇಲ್ಲಿ ಫಾರ್ಮಿಂಗ್ ಮಾಡ್ಬೇಕಂದವರು ಇಲ್ಲಿ ಒಂದು ಏನೋ ಒಂದು ಜೀವನದಲ್ಲಿ ಗುರಿ ಇಟ್ಕೊಂಡು ನಾನೇನು ಬೆಳಿಬೇಕಂತ ಇದ್ದವ್ರು.
ದಯವಿಟ್ಟು ಬರೋಕ್ಕೆ ಹೋಗಬೇಡಿ, ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ಇಲ್ಲಿ ಯಾವುದೋ ಒಂದು ಸಂತೆಯಲ್ಲಿ ತೊಗೊಂಡು ಈ ದಳ್ಳಾಳಿಗಳು ಆಲ್ಮೋಸ್ಟ್ ಬರೋಕ್ಕೆ ಹೋಗಬೇಡಿ. ಅವ್ರಿಗೆ ಹೇಳಿರ್ತೀನಿ, ದಳ್ಳಾಳಿಗಳು ಬರೋಕ್ಕೆ ಹೋಗಬೇಡಿ. ಇಲ್ಲಿ ಒಳ್ಳೆ ಫಾರ್ಮಿಂಗ್ ಮಾಡಬೇಕು, ಸಕ್ಸಸ್ಫುಲ್ ಬೆಳಿಬೇಕು, ನಾನು ಒಬ್ಬ ಸಕ್ಸಸ್ಫುಲ್ ಫಾರ್ಮರ್ ಆಗಬೇಕಂತ ಆಸೆ ಇದ್ದವ್ರು ಮಾತ್ರ ಇಲ್ಲಿಗೆ ಬನ್ನಿ. ನಿಮ್ಮ ಜೊತೆಗೆ ನಾವು ಇದ್ದೀವಿ. ನಿಮ್ಮ ಒಂದು ಪ್ರತಿ ಹೆಜ್ಜೆಯಲ್ಲೂ ನಾವು ಹೆಜ್ಜೆ ಹಾಕ್ತೀವಿ. ನಿಮ್ಮ ಬೆಳವಣಿಗೆಗೆ ಏನು ಬೇಕು ಪ್ರತಿಯೊಂದು ನಾವು ನಿಮಗೆ ಸಹಕಾರ ಕೊಡ್ತೀವಿ. ನಾನು ಇವತ್ತು ಹೇಳೋದಷ್ಟೇ ಅಲ್ಲ, ಬಹಳಷ್ಟು ಜನ ನಮ್ಮ ವ್ಯೂವರ್ಸು ಇವತ್ತು ಹಸುಗಳು ತೊಗೊಂಡವರು, ಕರುಗಳು ತೊಗೊಂಡವರು ಹೇಳ್ತಾರೆ, ಸರ್ ನಾವು ಭಾಳ ಕಡೆ ಹುಡುಕ್ತಾ ಇದ್ವಿ, ಈ ರೀತಿ ಹಸು ಸಿಕ್ಕಿಲ್ಲ ನಮಗೆ, ಇವತ್ತು ಸಿಕ್ಕಿದೆ, ಭಾಳ ಸಂತೋಷ ಅಂತ ಹೇಳ್ತಾರೆ. ಸೊ ಹಾಗಾಗಿ ಬನ್ನಿ, ಆಯ್ಕೆ ಮಾಡ್ಕೊಳ್ಳಿ. ನಿಮ್ಗೆಲ್ಲರಿಗೂ ನಿಸರ್ಗ ಡೈರಿ ಫಾರ್ಮ್ ವತಿಯಿಂದ ಮುಕ್ತ ಅವಕಾಶ ಇದೆ. ಮತ್ತು ಒನ್ ಮೋರ್ ಟೈಮ್ ಹೇಳ್ತಾ ಇದ್ದೀನಿ, ಅನ್ನೆಸೆಸರಿ ಪರ್ಸನ್ ಯಾರೂ ಬರೋಕ್ಕೆ ಹೋಗಬೇಡಿ. ಅನ್ನೆಸೆಸರಿ ಪರ್ಸನ್ ಬಂದರೆ ಇಲ್ಲಿ ಅವಕಾಶ ಇಲ್ಲ. ಸೊ ಹಾಗಾಗಿ ಬನ್ನಿ, ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಒಂದು ಆಯ್ಕೆಗೆ ನಮ್ಮ ಒಂದು ಸಹಕಾರವೂ ಇರುತ್ತೆ.